ಇವತ್ತು ನಾವು ಇವನ ಬರ್ತ್ಡೇ celebration ಪ್ರಿಪ್ರೇಷನಲ್ಲಿದ್ದೀವಿ. ಹಂಗೆ ಏನಿಲ್ಲ, ಒಂದು ಇವ್ರು ಗೊತ್ತಲ್ಲ, ನಮ್ಮ ಬ್ರದರ್ ಇವರು. ಇವರು ನಿನ್ನೆ ತಾನೇ ಬಂದರು. ಒಂದು ಪುಟ ಇಲ್ಲಿ ಒಳಕ್ಕೆ ಮುಗೀತಿ ಒಂದು ಕತೆ.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
Happy birthday, Sanath, God bless you. ಈಗ ಬಂದರು ಗೈಸ್ ಇವರು, ಜಸ್ಟ್ ಈಗ ಅರೈವ್ಡ್. ಇವನು ಕರ್ಕೊಂಬಂದ.
ಏನೋ ಏನೋ ಏನೋ, ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಇವ್ನು ನೋಡಿ ಗುಂಡು, ನಮ್ಮ ಗುಂಡುನ ಇಲ್ಲಿ ನೋಡ್ಲ ಪಾಪ. ಹಾಯ್ ಮಾಡು, ಸೇ.
ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ, ಬಂದರೋ ಬಂದರೋ ಬಾವ ಬಂದರೋ.
ಸನತ್, ಖುಷಿ ಆಯ್ತು birthday. Happy birthday to you, happy birthday to you, dear Sanath.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಮಹಾಪ್ರಭುಗಳು ನೀವೇ ಇಲ್ಲಿ.
ಮಧ್ಯೆ ಮದ್ದು ಕಮ್ಮಿ ಇರಂಗೈತೆ.
ಬ್ರದರ್ ಅಷ್ಟೇ
ಹೇಳ್ರು.
Happy birthday to you, happy birthday to you, Sanath, happy birthday to you.
ಎಲ್ಲ ನಗ್ತಾವ್ರೆ, ಕ್ಲಾಪ್ಸ್ ಹಾಕ್ತಾವ್ರೆ.
ನಾರ್ಮಲ್ ಆಗಿ ಬೈಬೇಕು.
ಸಾಕು ಸಾಕು ಸಾಕು, ಕಟ್ ಮಾಡಿ, ನೀನ್ ಕಟ್ ಮಾಡು.
ನೀನ್ ಮಾಡು, ನೀನ್ ಮಾಡು.
ಒಂದ್ ಬಟ್ಟೆ ಕೊಡು.
ಕೊರವ.
ಹ್ಯಾಪಿ ಬರ್ಡೇ ಕಣ.
ಹಿಂಗೆ.
ಮದನ್ ಮಾಮ ಒಂದು ಪೀಸು.
ಬಾಲಕ್ಷಿತಾ.
ಪಿಂಟು ಮಾಮ.
ಏ, ನಮ್ಮ ಮಗ ಹುಟ್ಟಾಗಲೇ ಚೆನ್ನಾಗಿದೆ, ಸುಮ್ಮನೆ.
ಒಂದು ಪೀಸು ಕೊಟ್ಬಿಡಲ್ಲ.
ಮಾಡಿಲ್ಲ. Happy
Happy birthday, sir.
ಸೊಪ್ಪೆಲ್ಲ ರೆಡಿ ಮಾಡ್ಕೋತಾವ್ರೆ ನಾಳೆ ಇದಕ್ಕೆ ಫಂಕ್ಷನ್ಗೆ ಎಲ್ಲ ನಾನ್ ವೆಜ್ ಮಾಡೋಕ್ಕೆ. ಭಟ್ರೆಲ್ಲ ಇಲ್ಲಿ ಈರುಳ್ಳಿ ಕಟ್ ಮಾಡ್ಕೋತಾವ್ರೆ, ಮಾಡ್ಬೇಕಲ್ಲ ಅದಕ್ಕೋಸ್ಕರ ಬುಸ್ತಾವ್ರೆ, ಕಟ್ ಮಾಡ್ತಾವ್ರೆ. ನಾಳೆ ಎಲ್ಲ ಪ್ರಿಪ್ರೇಷನ್ ಆಗುತ್ತೆ. ನೋಡಿ ನಿಂತ್ಕೊಂಡು ನೋಡ್ತಾವ್ರೆ. ಇವನಿಲ್ಲಿ ಚಾರ್ಜ್ ಹಾಕೊಂಡು ಕೂತವನೆ, ಮಾಡೋ ಕೆಲಸ ಬಿಟ್ಬಿಟ್ಟು. ಬೆಳಿಗ್ಗೆ ಡೆಕೋರೇಷನ್ ಮಾಡೋಕ್ಕೆ ಮೆಟೀರಿಯಲ್ಸ್ ಎಲ್ಲ ತಂದು ಇಟ್ಬಿಟ್ಟು ಹೋಗೋರೆ. ಇವನು ಕೆಲಸ ಮಾಡು ಅಂದರೆ ಫೋನ್ ನೋಡ್ಕೊಂಡು ಕೂತಾನೆ ಇಲ್ಲಿ ಚಾರ್ಜ್ ಹಾಕ್ಕೊಂಡು. ಏನು ಮಾಡೋದು ಹೇಳಿ, ಈ ಥರ ಕಟ್ಕೊಂಡು. ಭಟ್ರು ಇಲ್ಲಿ ಇಲ್ಲಿಂದಕ್ಕೆ ತಿರುಗ್ತಾವ್ರೆ, ಬೋಟಿ ತೊಳೆಯೋಕೆ ಅಂದ್ಬಿಟ್ಟು ಮಾಡ್ತಾರೆ ಭಟ್ರು. ಮಾಡಿ ಮಾಡಿ. ಇವ್ರ ಅಣ್ಣ ಮಟನ್ ಕಡಿತಾವ್ರೆ ಇವರು ಮಟನು. ಸೊ ಗಾಯ್ಸ್, ಇದು ಬೆಳಿಗ್ಗೆ ಇದು ಡೆಕೋರೇಷನ್ ಮಾಡ್ತಾ ಇರೋದು. ಲೋ ಬೋಂಡ, ಸೇ ಹಾಯ್. ಇವನ್ ಗೊತ್ತಲ್ಲ, ಮೋಟು, ಲೂಡೋ ಮೋಟು ಅಂತ ಇವನ ಹೆಸರು. ಮನೀಶ್, ಸೇ ಹಾಯ್. ಸಬ್ಸ್ಕ್ರೈಬ್ ಮಾಡಿ ಅನ್ನೋ ನಮ್ಮ ಚಾನಲ್.
ಧೀಮಂತ್ ಅವ್ರನ್ನ ಫಾಲೋ ಮಾಡಿ.
<laughs>
ಧೀಮಂತ್ ಅವ್ರ ಕಡೆಯಿಂದ ಬಂದ್ರೆ 50% ಡಿಸ್ಕೌಂಟ್ ಇದೆ.
ನೋಡಿ ಯಾವ ಥರ ಮಾಡ್ತಾನೆ ಅಂತ. ಫುಲ್ ಫೈನಲ್ ಆಗಿ ನಾನು ನಿಮ್ಗೆ ಹಾಕ್ತೀನಿ.
ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿದ ಸಾಲಿನಲ್ಲಿ.
ಹಾರ್ಡ್ ವರ್ಕರು ನಮ್ಮ ಮನೀಶಪ್ಪು, ಅದಕ್ಕೋಸ್ಕರ ಎಲ್ಲ ಆರ್ಡರ್ ಎಲ್ಲ ಕೊಡಿ. ನನ್ನ ಕಡೆಯಿಂದ ಬಂದರೆ 50% ಆಫರ್ ಇದೆ. ನೋಡಿ ಗಾಯ್ಸ್, ಇದು ನಮ್ಮ ಹುಡುಗನೇ ಮಾಡೋದು ಡೆಕೋರೇಷನ್ನು. ಪಾಪು ಬರ್ಡೇಗೆ ಅವನ ಹತ್ರನೇ ಮಾಡಿಸ್ತಾ ಇದ್ದೀನಿ. ಚೆನ್ನಾಗಿ ಮಾಡ್ತಾನೆ. ನಿಮಗೂ ಏನಾದರೂ ಬೇಕಾದರೆ ಹೇಳಿ, ಮಾಡಿಕೊಡ್ತಾನೆ. ಸ್ಟುಡಿಯೋದವ್ರಿಗೆ ನೋಡಿ ಇವ್ರಿಗೆ ಕೊಟ್ಟಿದ್ದೀವಿ ರೀ. ನಮ್ಮೂರವರು ಏನೇ ಇದ್ರೂ ಹೇಳಿ ಮಾಡಿಕೊಡ್ತಾರೆ ಇವೆಂಟ್ಸು. ಮದುವೆ, ಹಳದಿ ಶಾಸ್ತ್ರ, ಮೆಹಂದಿ ಶಾಸ್ತ್ರ, ಕರ್ನೇರೆ, ನಾಮಕರಣ ಎಲ್ಲ ಫುಲ್ A to Z ಎಲ್ಲ ಐತೆ. ಫ್ಲ್ಯಾಶ್ ಹೊಡಿಬೇಡ ಸುಮ್ಮನೆ ಕ್ಯಾಮ್ರಾ.
ಇಲ್ಲಿಂದ ಬರ್ತಡೇಲಿ ತೆಗ್ಸಿದ್ದು ಫೋಟೋಸ್ ಅಪ್ಲೋಡ್ ಮಾಡ್ತೀನಿ ನೋಡಿ.
ಪರಿಚಯವಾದ ಪರಿಚಯವಾದ ಪರಿಪರಿಯಾಗಿ ನನಗೆ ಥರಥರವಾದ ಸಡಗರವೊಂದ ತಂದಿರುವೆ ನನ್ನ ಎದೆಯೊಳಗೆ. ಸವಿನಯವಾಗಿ ಸೆಳೆದರೆ ಹೇಗೆ ಸನಿಹಕ್ಕೆ ಬರದೆ ಇರಲೇ.